ಮತ್ತು ವರ್ಷ ವರ್ಷ ಜಾಸ್ತಿ ಆಗ ಡಬಲ್ ಆಗ್ತಾ ಇರ್ತೈತೆ ಕಂಬಕ್ಕೆ ಐವತ್ತು ಕೆ ಜಿ ನಲ್ವತ್ತು ಕೆ ಜಿ ಎಪ್ಪತ್ತು ಕೆ ಜಿ ಬಂತು ಬರ್ತಾ ನನಗೊಂಥರ ಇದು ಹಾಕ್ಲೇಬೇಕಂತ ಶೋಕಿ ಬಂದ್ಬಿಡ್ತು ಅದು ಏನಾರೂ ಆಗಲಿ ಮುಂದಿನ ಹಾಕೋಣಂತ ಕಂಬ ತರಿಸಿ ಹಾಕಿಬಿಟ್ಟೆ ಸರ್ ಸರ್ ಏನು ಲಾಸ್ ಏನಿಲ್ಲ ಸರ್ ಇದರಲ್ಲಿ ಅಂಥದ್ದೇನು ಒಂದು ಸರಿ ನಾವು ಬಂಡವಾಳ ಹಾಕ್ತೀವಿ ಅಷ್ಟೇ ಇದರಲ್ಲಿ ಲಾಸ್ ಆಗೋದಂಥದ್ದು ಏನೂ ಇಲ್ಲ ಧೈರ್ಯದಿಂದ ಮಾಡ್ಬೋದು ಮುಂಚೆ ನಾನು ಮಾರ್ಕೆಟಿಗೆ ಹೋಗ್ತಿದ್ದೆ ಈಗ ಜನ ಇಲ್ಲೇ ಬಂದು ಹೋಗ್ತಿದ್ದಾರೆ ನಮ್ಮ ಹತ್ರನೇ ಗಿಡ ಸಿಗುತ್ತೆ ನಾವೇ ಮಾಡಿಕೊಡ್ತೀವಿ ಅವ್ರು ಬಂದು ನೋಡಿ ನಮಗೆ ಅವರಿಗೆ ಮನಸ್ಸಿಗೆ ಸಮಾಧಾನ ಆದರೆ ನಾವು ಅವ್ರಿಗೆ ಗಿಡ ಕೊಡ್ತೀವಿ ಮೂರು ವೆರೈಟಿನೂ ಸಿಗುತ್ತೆ ನಮ್ಮ ಹತ್ರ ಇದು ಒಂದು ಗಿಡದಲ್ಲಿ ಹೆಚ್ಚು ಕಡಿಮೆ ಎಂಬತ್ತು ಕೆ ಜಿ ಇಲ್ಲಾಂದ್ರೆ ಕುಂ ಕುಂಟೆ ಬರ್ಬೋದು ಸರ್ ನಮಸ್ತೆ ಸರ್ ನಾನು ಬುಕ್ಕಾಂಬುದಿ ಚಿಕ್ಕಮಗ್ಳೂರು ಡಿಸ್ಟಿಕ್ಕು ಅಜ್ಜಂಪುರ ತಾಲೂಕು ಶಿವನಿ ಹೋಬಳಿ ನೀವು ಡ್ರ್ಯಾಗನ್ ಫ್ರೂಟ್ ಬೆಳೀಬೇಕಂತ ಏನಕ್ಕೆ ಅನ್ನಿಸ್ತು ಸರ್ ಇದು ನಾನು ಗುಲಾಬಿ ಹಾಕಿದ್ದೆ ಅದರಲ್ಲಿ ಯಾಕೋ ಸರಿಯಾಗಿಲ್ಲ ಅದು ತೆಗ್ದು ಇದು ಹಾಕಿದ್ದೀನಿ ಸರ್ ಇದು ಎಷ್ಟೋ ಗುಲಾಬಿ ಮಾಡಿದ್ದೆ ಗುಲಾಬಿಯಾಗಿ ಅನುಕೂಲ ಆಗಿಲ್ಲ ಅದ್ಕೆ ಇದು ಹಾಕಿದ್ಕೆ ಅನುಕೂಲ ಆಗಿತ್ತು ಸರ್ ಇದು ನನಗೆ ಒಂಥರ ಇದು ಹಾಕ್ಲೇಬೇಕಂತ ಶೋಕಿ ಬಂದ್ಬಿಡ್ತು ಅದು ಏನಾರು ಆಗಲಿ ಮುಂದಿನ ಹಾಕೋಣ ಅಂತ ಕಂಬ ತರಿಸಿ ಹಾಕಿಬಿಟ್ಟೆ ಸರ್ ಸೊಸೆ ಹುಡುಗ ಹುಡುಕಾರ್ದು ಸೊಸೆ ಎಲ್ಲೂ ಸಿಗಲಿಲ್ಲ ಲಾಸ್ಟಿಗೆ ಮಹಾರಾಷ್ಟ್ರಾಗ ಸಿಗ್ತು ಸರ್ ಅಲ್ಲಿಂದ ತಂದೆ ನಾನು ಹಾಕಿ ಆಮೇಲೆ ನೋಡಿದ ಮೇಲೆ ಜನ ಇದೇನಪ್ಪ ಹಿಂಗೆ ಮುಳ್ಳಿನ ಗಿಡ ಹಾಕಿದೆ ನೀನು ಏನು ಮಾಡ್ತಾನೆ ಏನು ಇಷ್ಟೆಲ್ಲ ಕಂಬ ಅಂತ ಜನಗಳು ಆಡೋರು ಎಲ್ಲ ನೋಡ್ಕೊಂಡು ಹೋಗೋದು ದಾರಿ ಇಲ್ಲೆಲ್ಲ ಆಮೇಲೆ ಅವ್ರಿಗೆ ಗೊತ್ತಾಯ್ತು ಹಣ್ಣು ಬಿಟ್ಟ ಮೇಲೆ ಗೊತ್ತಾಯ್ತು ಹೆಂಗ್ ದುಡ್ಡು ಆಗುತ್ತೆ ಸರ್ ಇದು ಒಂದು ಕಂಬಕ್ಕೆ ಐವತ್ತು ಕೆಜಿ ನಲ್ವತ್ತು ಕೆಜಿ ಎಪ್ಪತ್ತು ಕೆಜಿ ಜಿ ಬರ್ತೈತೆ ಅದರಲ್ಲಿ ಲಾಭ ಐತೆ ಹಾಗಾಗಿ ಇದು ಅದು ಬಿಟ್ಟು ಗುಲಾಬಿ ಇದು ಮಾಡಿದೆ ಸರ್ ಹೇಗೆ ಸರ್ ಸರ್ ನಡೆಯೋದಂದ್ರೆ ಫಸ್ಟು ಕಂಬ ನೆಟ್ಕೋಬೇಕು ಕಂಬ ಇಲ್ಲ ಸಿಮೆಂಟ್ ಕಂಬ ಯಾವ ಕಂಬನಾರು ಹಾಕೊಳ್ರಿ ಮರದ ಕಂಬ ಒಂದು ಹಾಕಂಗಿಲ್ಲ ಎಂಟು ಅಡಿ ಹತ್ತು ಅಡಿ ದಾಯ ಮಾಡ್ಕೋಬೇಕು ಅದರಲ್ಲಿ ನಾಲ್ಕು ಸೊಸೆ ಹಾಕಬೇಕು ಡ್ರ್ಯಾಗನ್ ಫ್ರೂಟಲ್ಲಿ ಎಷ್ಟು ವೆರೈಟಿ ಬರುತ್ತೆ ಸರ್ ಮೂರು ವೆರೈಟಿ ಬರ್ತಾವೆ ಸರ್ ಅದು ರೆಡ್ ಬರ್ತೈತೆ ವೈಟ್ ಬರುತ್ತೆ ಪಿಂಕ್ ಬರುತ್ತೆ ಸರ್ ಭೂಮಿನ ಯಾವ ಥರ ರೆಡಿ ಮಾಡ್ಕೋಬೇಕು ಸರ್ ಇದಕ್ಕೆ ಭೂಮಿ ಎಂಥದಾದರೂ ನಡೀತೈತೆ ಬೀಳಾದರೂ ನಡೀತಿ ಏನು ನಮಗೆ ಕಂಬ ನೆಡ್ತೀವಲ್ಲ ಸುತ್ತು ಐತಲ್ಲ ಒಂದು ಎರಡು ಅಡಿ ಮೂರು ಅಡಿ ಅದು ರೆಡಿ ಮಾಡಿಕೊಂಡ್ರೆ ಸಾಕು ಆಮೇಲೆ ನೀವು ನಾ ಒಂದು ಆರು ತಿಂಗಳಾದಮೇಲೆ ಬಾಗಿರ ಬ್ಯಾಸ ಹೊಡ್ಕೋಬೋದು ಇಲ್ಲಾದ್ರೂ ಹಾಗೆ ಬಿಟ್ಕೊಬೋದು ಇಲ್ಲ ಅಂದರೆ ಏನಾರ ಒಂದು ಮಾಡ್ಕೋಬೋದು ಇಲ್ಲ ಸೆಂಟ್ರಾಗೆ ಒಂದು ವರ್ಷ ಏನಾರು ಮಾಡ್ಕೋಬೋದು ಮತ್ತು ಎರಡು ವರ್ಷ ಮೂರು ವರ್ಷಕ್ಕೆ ಅದರೊಳಗೆ ಏನೂ ಬೀಳೋಕ್ಕೆ ಬರಲ್ಲ ನೀರಿನ ವ್ಯವಸ್ಥೆ ನೀರಿನ ಸರ್ ಇದು ವಾರಕ್ಕೊಂದ್ಸಲ ನೆಲದ ಮೇಲೆ ಹೋಗೋದು ಸರ್ ಇದು ವಾರಕ್ಕೆ ಒಂದು ಸಲ ಬಿಡ್ಬೋದು ಇಲ್ಲ ಹದಿನೈದು ಒಂದು ಸಲ ಬಿಡ್ಬೋದು ತಿಂಗ್ಳಿಗೆ ಒಂದ್ಸಲ ಬಿಡ್ಬೋದು ಏನು ಬಿಟ್ಟಿಲ್ಲ ಅಂದರೆ ಒಂದು ಆರು ತಿಂಗಳು ಬಿಟ್ಟು ಅಂದರೆ ಒಂದು ಸಾಯಲ್ಲ ಬಿಟ್ಟರೆ ಇಂಪ್ರೂವ್ ಆಗುತ್ತೆ ಸರ್ ಇದು ನೆಟ್ಟಿ ಎಷ್ಟು ತಿಂಗಳಾದ್ಮೇಲೆ ಹಣ್ಣು ಬಿಡುತ್ತೆ ಸರ್ ನೆಟ್ಟಿ ಒಂದೇ ವರ್ಷಕ್ಕೆ ಬರುತ್ತೆ ನಾವು ಮಾಡ್ದಂಗೆ ಯಾಕೆ ಅಂದರೆ ಆರು ತಿಂಗಳಿಗೆ ಸ್ಟಾರ್ಟ್ ಆಗುತ್ತೆ ಕಂಬದ ಹೋಗಿ ಮೇಲೆ ಅದೇನಾಗುತ್ತೆ ಅಂದರೆ ಅದು ಹಣ್ಣು ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ ಒಂದು ವರ್ಷಕ್ಕೆ ಬರುತ್ತೆ ಕಡಿಮೆ ಬರುತ್ತೆ ಎರಡನೇ ವರ್ಷಕ್ಕೆ ಜಾಸ್ತಿ ಬರುತ್ತೆ ಮೂರನೇ ವರ್ಷಕ್ಕೆ ಫುಲ್ ಬರುತ್ತೆ ಒಂದು ಕಂಬದಲ್ಲಿ ಮೂವತ್ತು ಕೆ ಜಿ ನಲ್ವತ್ತು ಕೆ ಜಿ ಬರುತ್ತೆ ಜೂನ್ ಜುಲೈಯಿಂದ ಹಿಡ್ದು ನವಂಬರ್ ಮುಟ್ಟ ಬರ್ತಾ ಇರ್ತೈತಿ ಅದು ಕ್ಲೋಸ್ ಆದ ತಕ್ಷಣ ಚಿಗರ ಸ್ಟಾರ್ಟ್ ಆಗುತ್ತೆ ಆ ಆದಮೇಲೆ ಮತ್ತೆ ಮುಂದೆ ವರ್ಷಕ್ಕೆ ಮತ್ತೆ ಆ ಚಿಗರ್ನಲ್ಲಿ ಪೂರಾ ಹಣ್ಣು ಬರ್ತೈತಿ ಆ ಥರ ಬರ್ದಿತ್ತು ಸರ್ ಇದು ಕಂಪ್ಲೀಟಾಗಿ ನಿಲ್ಲಲ್ಲ ಇದು ಚಿಗರ್ ಎಷ್ಟು ಬರ್ತೈತ್ತು ವರ್ಷ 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 ಜಾಸ್ತಿ ಆಗ್ತೈತೆ ಕಡಿಮೆ ಅಂತೂ ಆಗಲ್ಲ ಸರ್ ನಮ್ಮಲ್ಲಿ ಈಗ ಎಪ್ಪತ್ತು ಕೆಜಿ ಮುಟ್ಟ ಕಟ್ ಮಾಡಿದ್ದೀವಿ ಇರಲ್ಲಿ ಈ ವರ್ಷ ಮತ್ತೆ ಒಂದು ಹತ್ತು ಕೆ ಜಿ ಮತ್ತೆ ಜಾಸ್ತಿ ಆಗುತ್ತೆ ಸರ್ ಕೆಜಿಯಲ್ಲೇ ಮಾರ್ಕೆಟ್ ಇದ್ದಂಗೆ ಸರ್ ಅದು ಹೇಳಕ್ ಬರಲ್ಲ ಒಂದೊಂದು ಸರಿ ನೂರ ಐವತ್ತು ಆಗುತ್ತೆ ನೂರ ಇಪ್ಪತ್ತು ಆಗುತ್ತೆ ನೂರ ಮೂವತ್ತು ಆಗುತ್ತೆ ನೂರು ರೂಪಾಯಿನೂ ಆಗುತ್ತೆ ಎಂಬತ್ತು ರೂಪಾಯಿ ಆಗುತ್ತೆ ಅದು ಸೀಸನ್ ಮೇಲೆ ರೇಟ್ ಆಗುತ್ತೆ ಸರ್ ಎಷ್ಟೇ ರೇಟ್ ಅಂತ ಹೇಳಕ್ಕೆ ಬರಲ್ಲ ಸರ್ ಅದು ಸೇಲ್ ಆಗುತ್ತೆ ಸರ್ ಏನು ಇಲ್ಲ ಸರ್ ನಾವು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಸರ್ ಯಾವ ಮಾರ್ಕೆಟ್ ಹೋಗುತ್ತೆ ಆಮೇಲೆ ಜನ ಇನ್ಮೇಲೆ ಇಲ್ಲಿಗೆ ಬರ್ತಾ ಇದಾರೆ ಈಗ ಈಗ ವ್ಯಾಪಾರದ ಏನೈತೆ ಆವಾಗ ಮುಂಚೆ ನಾನು ಎಲ್ಲ ಮಾರ್ಕೆಟ್ಗೆ ಹೋಗ್ತಿದ್ದೆ ಈಗ ಜನ ಇಲ್ಲೇ ಬಂದು ಹೋಗ್ತಿದ್ದಾರೆ ಈಗ ಬೇರೆ ಬೆಳೆ ತರ ಈಗ ಖರ್ಚು ಸಿಗ್ತಿರೋ ತರ ಆತರ ಆಗಲ್ಲ ಆ ಏನು ಆಗಲ್ಲ ಸರ್ ಆತರ ಏನು ಲಾಸೇ ಆಗಲ್ಲ ಪ್ರಾಫಿಟ್ ಸಿಗ್ಬೋದು ಸರ್ ವರ್ಷಕ್ಕೆ ಹೆಚ್ಚು ಕಡಿಮೆ ಅವರು ನೂರು ರೂಪಾಯಿ ಕಟ್ಕೋಬಾರ್ದು ಇನ್ನೂರು ರೂಪಾಯಿ ಕಟ್ಕೋಬಾರ್ದು ಸರ್ ಬರೀ ಐವತ್ತು ರೂಪಾಯಿ ಕಟ್ಕೊಂಡ್ರೆ ಒಂದು ಐದು ಲಕ್ಷ ರೂಪಾಯಿ ಆಗುತ್ತೆ ಸರ್ ಒಂದು ಬೆಳಿಗ್ಗೆ ಒಂದು ಪೂರ್ವ ಆಗಮಂಟು ಆರು ತಿಂಗಳಿಗೆ ಒಂದು ಎಕರೆಗೆ ಐದು ಲಕ್ಷ ರೂಪಾಯಿ ಕಟ್ಕೊಂಡ್ರಿ ಮತ್ತೆ ವರ್ಷ ವರ್ಷ ಜಾಸ್ತಿ ಆಗ ಡಬಲ್ ಆಗ್ತಾ ಇರ್ತೈತಿ ಈ ಥರ ಆಗ್ತಾ ಆಗ್ತಾ ಹೋಗ್ತಾ ಇರ್ತೈತೆ ಅದು ಐದು ಲಕ್ಷ ಇನ್ನೂ ಡಬಲ್ ಡಬಲ್ ಆಗ್ತೈತೆ ಮುಂದಕ್ಕೆ ಹಾಗೆ ವರ್ಷ ವರ್ಷ ಬೆಳಿತಾನೆ ಇರ್ತೈತೆ ಅದು ಜಾಸ್ತಿ ಬರ್ತಾನೆ ಇರ್ತೈತಿ ಹತ್ತು ಲಕ್ಷ ಆಗ್ತೈತಿ ಬರ ಐವತ್ತು ರೂಪಾಯಿ ಕಟ್ ನೀವು ನೂರು ರೂಪಾಯಿ ಇನ್ನೂರು ರೂಪಾಯಿ ಬೇಡ ನಮಗೆ ಬರೀ ಐವತ್ತು ರೂಪಾಯಿ ಕಟ್ಕೊಂಡು ಮಾಡಿದ್ರು ಅನುಕೂಲ ಆಗುತ್ತೆ ಲಾಸ್ ಆಗಲ್ಲ ನೋಡಿ ಸರ್ ಇದು ಎಂಟು ವರ್ಷದ ಗಿಡ ಇದು ನೋಡಿ ಸರ್ ಇದರ ಕಟ್ ಮಾಡಿಲ್ಲ ಇದೇನು ಕಂಬ ಇರುತ್ತೋ ಏನು ಟೈರ್ ಇರುತ್ತೋ ಏನು ಕಂಪ್ನಿ ಇರುತ್ತೋ ಗೊತ್ತಿಲ್ಲ ಸರ್ ಎಂಟನೇ ವರ್ಷಕ್ಕೆ ಹಿಂಗೈತೆ ನೋಡ್ರಿ ವರ್ಷ ವರ್ಷ ಈ ತರ ಬೆಳೆ ಬರುತ್ತಿದ್ದು ಈ ತರ ಬರಬೇಕು ಬರ ವರ್ಷ ವರ್ಷ ಇದೇ ತರ ಬರೋದು ಈ ವರ್ಷ ವರ್ಷ ನಾವು ಕಟಿಂಗ್ ಮಾಡಿಲ್ಲ ಅಂದ್ರೆ ವರ್ಷ ವರ್ಷ ಇದ್ಕಿಂತ ಮತ್ತೆ ಜಾಸ್ತಿ ಮತ್ತೆ ಮುಂದ್ ವರ್ಷಕ್ಕೆ ಮತ್ತೆ ಜಾಸ್ತಿ ಆಗ್ತೈತಿ ಹಿಂಗೆ ವರ್ಷ ವರ್ಷ ಜಾಸ್ತಿ ಆಗುತ್ತೆ ಕಡಿಮೆ ಅಂತೂ ಆಗಲ್ಲ ಚಿಗರಲ್ಲ ಇದು ಏನು ಚಿಗರ್ ಪೂರ ಐತೆ ಸರ್ ಏನು ಪೂರ ಹಣ್ಣೆ ಮತ್ತೆ ಈಗ ಸ್ಟಾರ್ಟ್ ಆಗುತ್ತೆ ಇದು ಹಣ್ಣು ಈ ಚಿಗರ್ ಏನು ಬರ್ತೈತೆ ಆರು ತಿಂಗಳು ಮುಂಟ ಇದೇ ಮತ್ತೆ ಮತ್ತೆ ಹಳೆದ್ರಾಗು ಬರುತ್ತೆ ಮತ್ತು ಹೊಸರಾಗು ಬರುತ್ತೆ ಇದರಲ್ಲಿ ಇದು ಒಂದು ಗಿಡದಲ್ಲಿ ಹೆಚ್ಚು ಕಡಿಮೆ ಎಂಬತ್ ಕೆಜಿ ಇಲ್ಲ ಕುಂಟಾಲೇ ಬರ್ಬೋದು ಸರ್ ಇದರಲ್ಲಿ ಒಂದು ಕುಂಟಾಲ್ ಬರಬಹುದು ಇದರಲ್ಲಿ ಯಾಕಂದ್ರೆ ಅಷ್ಟು ಚಿಗರ್ ಐತೆ ಇದರಲ್ಲಿ ಇಷ್ಟು ಮತ್ತೆ ಹಳೆದು ಬಿಡುತ್ತೆ ಹೊಸದು ಬಿಡುತ್ತೆ ಇನ್ನು ಚಿಗರು ಹೊಡೆದೇ ಐತೆ ಇನ್ನು ಇದರಲ್ಲಿ ಸರ್ ನಾವು ಅಂದಾಜು ಐವತ್ತು ಕೆ ಜಿನೇ ಕಟ್ಕೊಡ್ರಿ ನೀವು ಅವ್ರಿಗೆ ಎಪ್ಪತ್ತು ಕೆ ಜಿ ಎಂಬತ್ತು ಜಿನೂ ಬೇಡ ಬರೀ ಐವತ್ತು ಕೆಜಿ ಕಟ್ಕೊಂಡ್ರೆ ಸಾಕು ಐದು ಟನ್ ಆಗುತ್ತೆ ಸರ್ ಇದೆಲ್ಲ ನೀವು ರೆಡಿ ಹೌದು ಸರ್ ರೆಡಿ ಮಾಡಕ್ಕೆ ಮಾಡಿರೋ ಸರ್ ರೈತರು ಅಡ್ವಾನ್ಸ್ ಕೊಟ್ಟೋಗಿದ್ದಾರೆ ಅವರಿಗೆ ಅಡ್ವಾನ್ಸ್ ಇಸ್ಕೊಂಡು ನೋಡಿ ಟೈಮಿಗೆ ನೀವು ಗಿಡ ಕೊಡ್ತೀವಿ ಅಂತ ಹೇಳಿ ಅವ್ರು ಅಡ್ವಾನ್ಸ್ ಇಸ್ಕೊಂಡಿದೀವಿ ಅವ್ರಿಗೆ ಬಂದು ಬಂದಂಗೆ ಅವ್ರಿಗೆ ಕೊಡ್ತಾ ಇರ್ತೀವಿ ಸರ್ ನಾವು ಪಾಕೆಟ್ ಅಲ್ಲಿ ಏನಕ್ಕೆ ಪಾಕಿಟ್ನಲ್ಲಿ ಅವರಿಗೆ ಒಂದು ಕಾರ್ನಾಗೆ ಒಂದು ನೂರು ಇನ್ನೂರು ಹಾಕೊಂಡು ಹೋಗ್ಬೋದು ಇದಾದರೆ ಒಂದು ಸಾವಿರ ಒಂದುವರೆ ಸಾವಿರ ಎರಡು ಸಾವಿರನೂ ಒಂದು ಕಾರಣೆಗೆ ಅವ್ರಿಗೆ ದೂರ ತಗೊಂಡೋಗ್ರೆ ಭಾರಿ ಅನುಕೂಲ ಆಗುತ್ತೆ ಸರ್ ಹಾಗಾಗಿ ಈ ಥರ ಮಾಡಿದ್ದೀವಿ ಇಲ್ಲ ಪ್ಯಾಕೆಟ್ ಬ್ಯಾಗೆ ಪ್ಯಾಕೆಟು ಮಾಡಿಕೊಡ್ತೀವಿ ಒಂದುವರೆದ ಒಂದು ಎರಡು ತಿಂಗ್ಳಿಗೆ ಬಂದುಬಿಡುತ್ತೆ ಸರ್ ಇದು ಯಾಕಂದರೆ ಆ ಥರ ನಾವು ಕಟ್ ಮಾಡ್ಕೊತೀವಿ ಎಲ್ಲರೂ ಆ ಥರ ಕಟ್ ಮಾಡೋಕೆ ಬರಲ್ಲ ಸರ್ ಅವ್ರಿಗೆ ಐಡಿಯಾನೇ ಇಲ್ಲ ಅದು ಯಾವ ಥರ ಮಾಡಬೇಕಂತ ನಾವು ಎಂಟು ವರ್ಷದ ಎಲ್ಲಿ ಕಂಬದಲ್ಲಿ ಹಣ್ಣು ಬಿಟ್ಟಿರುತ್ತೆ ಅದೇ ನಾವು ಕಟ್ ಮಾಡೋದು ಕಟ್ ಮಾಡಿ ಸೊಸೆ ಮಾಡೋದು ಬಾಕಿ ಎಲ್ಲ ಮೇಲ್ಮೇಲೆ ಕಟ್ ಮಾಡಿ ಮಾಡಲ್ಲ ನಾವು ಆ ಥರ ಮಾಡಿ ಹಣ್ಣು ಚೆನ್ನಾಗಿ ಬರುತ್ತೆ ಇಲ್ಲಾಂದರೆ ಗಿಡ ಹಾಂ ಒಳ್ಳೊಳ್ಳೆ ನೋಡಿ ಗಿಡ ಮಾಡೋದು ಸರ್ ಸುಮ್ಮನೆ ಎಂತ ಹೋಗ್ಬೇಕಂದ್ರೆ ಮೇಲೆ ಕಟ್ ಮಾಡಿ ಅಂತ ಇಂಥ ಕೊಡೋಕೆ ಬರೋಲ್ಲ ಸರ್ ಯಾಕಂದ್ರೆ ಅವರು ನಮಗೆ ರೈತರೆ ಅವರು ಪಾಪ ತಗೊಂಡೋಗಿ ಅಯ್ಯೋ ಅಂದರೆ ನಮಗೆ ಒಳ್ಳೇದಾಗಲ್ಲ ಅದು ನಾವು ಇವತ್ತು ಇಸ್ಕೊಂಡಿದ್ದು ದುಡ್ಡು ಕೊಟ್ಟುಬಿಡ್ತೀವಿ ನಾಳೆ ಅವರು ಅಯ್ಯೋ ಅಂದರೆ ನಮಗೆ ಒಳ್ಳೇದಾಗಲ್ಲ ಹಾಗಾಗಿ ನಾವು ಏನು ಮಾಡ್ತೀವಿ ಒಳ್ಳೇದೇ ಕೊಡ್ತೀವಿ ಅವ್ರು ಇದೇ ದೇಶ ಹೇಳೇ ಕೊಡ್ತೀವಿ ನೋಡಿರಿ ಇಂಥ ಗಿಡ ಇಷ್ಟು ದಿವಸಕ್ಕೆ ಬರುತ್ತೆ ಅಂತ ಹೇಳಿ ಕೊಡ್ತೀವಿ ಎಷ್ಟು ದಿನಕ್ಕೆ ಬರುತ್ತೆ ಸರ್ ಆರು ತಿಂಗಳಿಗೆ ಕಂಬಕ್ಕೆ ಹೋಗುತ್ತೆ ಆರು ತಿಂಗಳಾದಮೇಲೆ ಚಿಗುರು ಬರುತ್ತೆ ಈಗ ಹಾಕಿದ್ರೆ ಈಗ ಮತ್ತೆ ನೆಕ್ಸ್ಟ್ ಜೂನಿಗೆ ಬರುತ್ತೆ ಆ ಟೈಪ್ ಅದು ಈಗ ಹಾಕಿದ್ರೆ ಒಳ್ಳೇದು ಈಗ ನೆಕ್ಸ್ಟ್ ಅವ್ರ ಜೂನಿಗೆ ಹಣ್ಣು ಬಂದು ಬಿಡುತ್ತೆ ಮುಂಚೆ ತಗೊಂಡಿದ್ರಲ್ಲ ಹಿಂಗಾಸ್ ಅವ್ರೆಲ್ಲಾ ಫೋನ್ ನಂಬರ್ ಕೊಡ್ತೀನಿ ಮಾತಾಡ್ಕೊಡಿ ನೀವು ಓಕೆ ಅಂದ್ರೆ ನಮ್ಮ ಹತ್ರ ಗಿಡ ತಗೊಂಡು ಹೋಗಿ ಬೇಡ ರೆಡ್ ವೈಟ್ ಎರಡು ವೆರೈಟಿನೂ ಸಿಗುತ್ತೆ ಮೂರು ವೆರೈಟಿನೂ ಸಿಗುತ್ತ ನಮ್ಮ ಹತ್ರ ಅವ್ರಿಗೆ ಯಾವ್ದು ಹೇಳ್ತಾರೆ ಅದ್ರ ಅದ್ರಾಗ ಏನಾರ ಫಾಲ್ಟ್ ಬಂದ್ರೆ ನಮ್ ಜವಾಬ್ದಾರಿ ಯಾಕಂದ್ರೆ ವೈಟ್ ಅಂತ ಕೊಡ್ತೀವಿ ಅದು ವೈಟ್ ಅಯ್ಯ ರೆಡ್ ಅಂತ ಕೊಡ್ತೀವಿ ಅದು ರೆಡ್ ಅಯ್ಯ ಪಿಂಕ್ ಅಂತ ಕೊಡ್ತೀವಿ ಪಿಂಕೆ ಹಂಗೆಲ್ಲಾರ ನಾವು ಹೇಳಿದ್ದಲ್ಲಿ ಮಾತಲ್ಲಿ ಫಾಲ್ಟ್ ಬಂದ್ರೆ ಅವ್ರಿಗೆ ದುಡ್ಡು ವಾಪಸ್ ಕೊಡ್ತೀವಿ ಇಳುವರಿ ಜಾಸ್ತಿ ಬರೋದ್ರೆ ಪಿಂಕ್ ಒಂದೇ ರೇಟ ಇಲ್ಲ ಇಲ್ಲ ಬೇರೆ ಬೇರೆ ರೇಟ್ ಇರುತ್ತೆ ಬೇರೆ ಬೇರೆ ರೇಟ್ ಇರುತ್ತೆ ಅದು ಮಾರ್ಕೆಟಿಗೆ ಹೋದ್ಮೇಲೆ ಬೇರೆ ಬೇರೆ ಎಲ್ಲ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿಗೆ ಬಂದರೆ ನಾವು ಎಲ್ಲ ಐಡ್ಯಾ ಕೊಡ್ತೀವಿ ಅವರಿಗೆ ಹೆಂಗೆ ಆಗಬೇಕು ಹೆಂಗೆ ಕಂಬ ಆಗಬೇಕು ಯಾವ ಥರ ಮಾಡಬೇಕು ಎಲ್ಲ ಐಡಿಯಾ ಕಟ್ಕೊಳಿಸ್ತೀವಿ ನಾವು ಅವ್ರ ಫೋನಾಗೆ ಅಲ್ಲೇ ಕೂತ್ಕೊಂಡ್ರೆ ಸರಿಯಾಗಲ್ಲ ಸರ್ ಇಲ್ಲಿ ಬಂದು ಕಣ್ಣಿಂದ ನೋಡಬೇಕು ಅವರು ಯಾಕಂದರೆ ಹಾಕೋ ಅನುಭವ ತೊಗೋಬೇಕು ಸುಮ್ಮನೆ ಸೊಸೆ ಕೇಳ್ತಾರೆ ರೈಟ್ ಕೇಳ್ತಾರೆ ಅವೆಲ್ಲ ಕೇಳೋದಲ್ಲ ಇಲ್ಲಿಗೆ ಬಂದು ನಮ್ಮ ತೋಟ ನೋಡಿ ಹೆಂಗೆ ಸೊಸೆ ಮಾಡಿದ್ದಾರೆ ಯಾವ ಥರ ಮಾಡಿದ್ದಾರೆ ಎಲ್ಲ ತಿಳ್ಕೊಂಡು ಆಮೇಲೆ ಇಲ್ಲಿಗೆ ಬಂದು ಹೋದ್ಮೇಲೆ ನಾವು ಅವರಿಗೆ ಅಡ್ವಾನ್ಸ್ ಇಸ್ಕೊಂಡು ಲಾಭ ಇದೆ ನೋಡ್ಬೇಕು ನಾವು ಯಾವ ತರ ಮಾಡಿದ್ವಿ ನೀವು ಯಾವ ತರ ಮಾಡಬೇಕು ಎಲ್ಲ ಅವ್ರಿಗೆ ಐಡಿಯಾ ಕೊಟ್ಟು ಕೊಡಿಸ್ತೀವಿ ಸರ್ ನಾವು